ನಮಸ್ಕಾರ ರೈತ ಬಾಂಧವರ, ಗ್ರೇಪ್ ಮಾಸ್ಟರ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಎಪ್ಪತ್ತರಿಂದ ತೊಂಬತ್ತು ಪರ್ಸೆಂಟ್ ಏಪ್ರಿಲ್ ಚಾಟ್ನಿ ಆಗಿದೆ. ಈಗ ಶೇಖರ ಕಡೆಗೆ ತುದಿ ಬೆಳವಣಿಗೆ ಹಿಂದೆ ಮುಂದೆ ಆಗುತ್ತಿದೆ. ಈ ಸಮಸ್ಯೆಯಿಂದ ನಿಮಗೆ ಮುಂದೆ ಪಿ ಜಿ ಆರ್ ಬಳಕೆಗೆ ತೊಂದರೆ ಆಗುವುದು, ಮತ್ತು ಪ್ಲಾಟ್ ಒಂದೇ ಸಮನಾಗಿ ಒಡೆದೇ ಇರಲು ತೊಂದರೆ ಆಗುವುದು ಮತ್ತು ಸೂಕ್ಷ್ಮ ಗೊಂಚಲು ನಿರ್ಮಾಣಕ್ಕೆ ತೊಂದರೆ ಆಗಬಹುದು ಮತ್ತು ಕಡ್ಡಿಯ ಸೈಜ್, ಕಡ್ಡಿಯ ವ್ಯವಸ್ಥಾಪನೆ, ಕೆನೋಪಿ ಮ್ಯಾನೇಜ್ಮೆಂಟ್ಗೆ ತೊಂದರೆ ಆಗುತ್ತದೆ. ತೋಟ ಒಂದೇ ಸಮನಾಗಿ ಚಿಗುರು ಬರುವುದು ತುಂಬ ಅವಶ್ಯಕತೆಯಾಗಿದೆ. ಮತ್ತು ನಿಮ್ಮ ತೋಟದಲ್ಲಿ ರೋಗ ಮತ್ತು ಕೀಡೆ ತೊಂದರೆ ಇರುವುದರಿಂದ ಕೂಡ ತೋಟದಲ್ಲಿ ಚಿಗುರು ಒಂದೇ ಸಮನಾಗಿ ಬರದೇ ಇರಲು ಕಾರಣವಾಗಬಹುದು. ಇವಾಗ ಚಿಗುರು ಒಂದೇ ರೀತಿಯಾಗಿ ಬರಲು ಯಾವ ರೀತಿ ಉಪಾಯೋಜನೆ ಮಾಡಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಉಪಾಯಯೋಜನೆ: ಮಲ್ಚಿಂಗ್ ಮಾಡುವುದು ತುಂಬ ಅವಶ್ಯಕತೆಯಾಗಿದೆ. ಮಲ್ಚಿಂಗ್ ಮಾಡುವುದರಿಂದ ನೆಲದ ಆರಿಕೆ ಬೇಗನೆ ಬರುವುದಿಲ್ಲ. ಬಿಸಿಲಿನ ತಾಪಮಾನದಿಂದ ನೀರು ನಿಮ್ಮ ತೋಟಕ್ಕೆ ಕಡಿಮೆ ಆಗುತ್ತಿದ್ದರೂ ಕೂಡ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ನೀವು ಏಪ್ರಿಲ್ ಚಟ್ನಿ ಮಾಡೋಕ್ಕಿಂತ ಹದಿನೈದು ದಿನಗಳ ಮುಂಚಿತವಾಗಿ ಎತ್ತರ ಸಿಂಪರಣೆ ಮಾಡುವುದು ತುಂಬ ಅವಶ್ಯಕತೆಯಾಗಿದೆ. ಈ ಎತ್ತರ ಸಿಂಪರಣೆ ಮಾಡುವುದರಿಂದ ಪ್ಲಾಟ್ ಒಂದೇ ಸಮನಾಗಿ ಒಡೆದು ಬರಲು ಅನುಕೂಲಕರವಾಗುತ್ತದೆ. ಮತ್ತು ತೋಟಕ್ಕೆ ಪೇಸ್ಟ್ ಮಾಡುವುದು ತುಂಬ ಅವಶ್ಯಕತೆಯಾಗಿದೆ. ಡಾರ್ಮಿಕ್ಸ್ ಪೇಸ್ಟ್ ಮಾಡುವುದರಿಂದ ತೋಟ ಒಂದೇ ಸಮನಾಗಿ ಒಡೆದು ಬರಲು ನಿಮಗೆ ಅನುಕೂಲವಾಗುತ್ತದೆ. ಚಾಟ್ನಿಗಿಂತ ಮುಂಚಿತವಾಗಿ ಬಿಳಿ ಬೇರು ಆಕ್ಟಿವೇಟ್ ಮಾಡುವುದು ತುಂಬ ಅವಶ್ಯಕತೆಯಾಗಿದೆ. ಬಿಳಿ ಬೇರು ಆಕ್ಟಿವೇಟ್ ಮಾಡಲು ನೀವು ಡ್ರಿಪ್ ಮುಖಾಂತರ ಅಲ್ಟ್ರಾಸ್ಪೀಡ್ ಎರಡು ಲೀಟರ್ ಅಥವಾ ಹುಮಿಕ್ ಆಸಿಡ್ ಎರಡು ಕೆ ಜಿ ಎಕರೆಗೆ ನೀಡಬಹುದು. ಒಳ್ಳೆಯ ತುದಿಯ ವ್ಯವಸ್ಥಾಪನೆಗಾಗಿ ನೀವು ಕ್ಯಾಲ್ಸಿಯಂ ನೈಟ್ರೇಟ್ ಆರು ಕೆ ಜಿ ಪ್ಲಸ್ ಅಲ್ಟ್ರಾಸ್ಪೀಡ್ ಎರಡು ಲೀಟರ್ ಎಕರೆಗೆ ನೀಡಬಹುದು. ಇದರಿಂದ ನಿಮಗೆ ತುದಿಯ ಬೆಳವಣಿಗೆ ತುಂಬ ಸ್ಪೀಡಾಗಿ ಬರಲು ಅನುಕೂಲಕರವಾಗುತ್ತದೆ. ತೋಟ ಒಂದೇ ಸಮನಾಗಿ ಒಡೆದೇ ಬರ ಇರಲು ಒಡೆದೇ ಬರದೆ ತೋಟ ಒಂದೇ ಸಮನಾಗಿ ಒಡೆದೇ ಬರದೇ ಇರಲು ಕಾರಣ ಮತ್ತು ಅದರ ಉಪಾಯೋಜನೆ ಏನೆಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಂಡೆವು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಾಮೆಂಟ್ ಕೂಡ ಮಾಡಿ. ನಿಮ್ಮ ಸ್ನೇಹಿತರಿಗೆ ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.